ಕೇವಲ ಎರಡೇ ಎರಡು ಚಮಚ ಮೆಂತ್ಯ ಕಾಳನ್ನು ಬಳಸಿ ನಾನಿವತ್ತಿನ ದಿನ ಆರೋಗ್ಯಕರವಾದಂಥ ಚಟ್ನಿ ರೆಸಿಪಿ ಹೇಳ್ಕೊಡ್ತೇನೆ ಬರ್ರಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೆಂತ್ಯ ಕಾಳಿನ ಚಟ್ನಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಒಂದು ಜಾರಿಗೆ ನೀವು ಎರಡು ಚಮಚ ಮೆಂತ್ಯ ಕಾಳು, ಒಂದು ಗಡ್ಡೆ ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಆಮೇಲೆ ಒಂದು ಗಡ್ಡೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ಬೇಕಾಗುವಷ್ಟು ಉಪ್ಪು ಮತ್ತು ಒಂದು ಅರ್ಧ ಹೋಳಿನಷ್ಟು ಒಣ ಕೊಬ್ಬರಿ ಹೋಳು ಹಾಕ್ಕೊಂಡೇನಿ. ಒಂದು ಅರ್ಧದಷ್ಟು ಮಾತ್ರ, ಒಂದು ಅರ್ಧ ಕಪ್ನಷ್ಟು ತೊಗೊಳ್ರಿ. ಒಂದು ಚಮಚದಷ್ಟು ಜೀರಿಗೆ, ಏಳರಿಂದ ಎಂಟು ಒಣ ಮೆಣಸಿನ್ಕಾಯಿನ ಸ್ವಚ್ಛಗೆ ತೊಳೆದು ಹಾಕ್ಕೊಂಡೇನಿ. ನೀವು ಯಾವುದೇ ಒಂದು ಪದಾರ್ಥನ ಇದಕ್ಕೆ ಹುರಿಯೋ ಅವಶ್ಯ ಇಲ್ಲ, ಎಲ್ಲನೂ ಹಂಗೆ ನೀವು ಹಸಿದನ್ನ ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡೇನಿ ರುಚಿಗೆ ಬೇಕಾಗುವಷ್ಟು. ಆಮೇಲೆ ಒಂದು ಸ್ವಲ್ಪ ಬೆಲ್ಲ, ಹುಳಿ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದರೆ ಈ ಚಟ್ನಿ ಭಾಳ ರುಚಿ ಆಗ್ತೈತೆ ನೋಡ್ರಿ. ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಡ್ರೆ ಚಟ್ನಿ ರೆಡಿ ಆತು. ಬೇಕಿದ್ರೆ ಇದಕ್ಕೆ ಇಂಗಿನ ಒಗ್ಗರಣೆ ಹಾಕ್ಕೊಳ್ರಿ. ನೋಡೋದ್ರೆಲ್ಲ ಎಷ್ಟು ಸಿಂಪಲ್ಲಾಗಿ ಮೆಂತ್ಯ ಕಾಳಿನ ಚಟ್ನಿ ಮಾಡ್ಕೋಬೋದು ಅಂತ. ಇದು ಬಾಣಂತಿಯರ್ಗೂ ಒಳ್ಳೆಯದು ಮತ್ತು ಶುಗರ್ ಇದ್ದವ್ರಿಗೂ ಮೆಂತ್ಯ ಕಾಳಿನ ಚಟ್ನಿ ಒಳ್ಳೆಯದು. ರೊಟ್ಟಿ ಜೊತೆ ಬಿಸಿ ಬಿಸಿ ಮೆಂತ್ಯ ಕಾಳಿನ ಚಟ್ನಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿರಿ, ಮಸ್ತ್ ಟೇಸ್ಟ್ ಅನಿಸ್ತೈತಿ. ಇವತ್ತಿನ ರೆಸಿಪಿ ಇಷ್ಟ ಆಗೈತೆ ಅಂತ ಅಂದ್ಕೊಂಡೇನಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.